Back to the masu channel. Almost ಅಲ್ಲಿ ಎಲ್ಲರೂ ಕೂಡ ಮ್ಯಾಚ್ ನೋಡಿರ್ತಾರೆ, ಯಾವ ಥರ ಆಡಿದ್ರು ಗುರು ನಮ್ಮ ಹುಡುಗಿಯರು. ವಾ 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 ವಾ, ನಂಬಕ್ಕೆ ಆಗ್ತಾ ಇಲ್ಲ ಈ ಥರದ್ದು ಆಡ್ತವ್ರೆ ಆಡ್ತವ್ರೆ ಅಂತಂದು. ಆಲ್ರೆಡಿ ಇವಾಗ ಫೈನಲ್ಗೆ ಆಲ್ಮೋಸ್ಟ್ ಆಲ್ ಎಂಟ್ರಿ ಕೊಟ್ರಂತಲೇ ಹೇಳ್ಬೋದು. ನೋಡುವ ಫೈನಲಲ್ಲಿ ಯಾವ ಥರ ಆಡ್ತಾರೆ ಅಂತಂದು. ಈ ಮ್ಯಾಚ್ ಮಾತ್ರ ಚಿಂದಿ ಉಡಿಸ ಚಿಂದಿ ಉಡಾಯಿಸ್ಬಿಟ್ರು ಗುರು. ಬನ್ನಿ ಇವಾಗ ಫಸ್ಟ್ ಬಾಲಿಂಗ್ ಮಾತಾಡೋಣ. ಬಾಲಿಂಗ್ ಯಾವ ಥರ ಮಾತಾಡಿ ಬಾಡಿ ಮಾಡಿದ್ರು ಅಂದರೆ ಯಪ್ಪ ನಂಬಕ್ಕೆ ಆಗ್ತಾಯಿಲ್ಲ, ಈ ಥರನೂ ಇದ್ದಾರೆ ನಮ್ಮ ಬಾಲಿಂಗ್ ಬಾಲರ್ಸ್ ಅಂತಂದು. ಏನೇನು ಎಂತೆಂಥಾರು ಹೊಸ ಹೊಸ ಪ್ಲೇಯರ್ಸ್ ಹುಟ್ಕೊತಾ ಇದ್ದಾರೆ. ಅದರಲ್ಲಿ ಗ್ರೇಸ್ ಹ್ಯಾರಿಸ್ ನೋಡ್ಬೋದು ನೀವು, ಎಲ್ಲಿ ಇಡೀ ಸೀಸನಲ್ಲೇ ಬಾಲಿಂಗ್ ಮಾಡಿದ್ದಾರೆ. ಅದು ಇವತ್ತು ಆ ಇವತ್ತು ಫಸ್ಟ್ ಮ್ಯಾಚ್ ಬಾಲಿಂಗ್ ಮಾಡಿ ಅವರು ಫಸ್ಟು ಇದರಲ್ಲೇ ಅವರು ವಿಕೆಟ್ ತೆಗೆದ್ರು. ಫಸ್ಟ್ ವಿಕೆಟ್ ಸ್ಟಾರ್ಟ್ ಮಾಡಿದ್ದು ಯಾರಪ್ಪ ಅಂದರೆ ನಮ್ಮ ಕ್ಲರ್ಕ್. ಇವರು ಮಾತ್ರ ಆಪದ್ ಬಾಂಧವನ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಆಲ್ ಏನು ಅಂದ್ಕೊಂಡಿದ್ವಿ ಅಂದರೆ ಫಸ್ಟು ಅಂದರೆ ಸಿಕ್ಸ್ ಓವರ್ಸ್ ಕವರ್ ಪ್ಲೇ ಅಲ್ಲಿ ಒಳಗಡೆ ಎಷ್ಟು ಆರು ಓವರ್ ಒಳಗಡೆ ಆಲ್ಮೋಸ್ಟ್ ಆಲ್ ನಾವು ಅಂದ್ಕೊಂಡಿದ್ವಿ ಮೂರು ಓವರ್ನ್ಯಾಗ ಮೂರು ಏನು ಸ್ಟಾರ್ಟಿಂಗ್ ಮೂರು ಓವರ್ ಇದ್ವಲ್ಲ, ಅದರಲ್ಲಿ ನಮ್ಮ ಬೆಲ್ ಅವರು ಅಷ್ಟನ್ನು ಕಟ್ಟಾಕ್ಬಿಟ್ಟಿದ್ರು, ಸಖತ್ತಾಗಿನೇ ಕಟ್ಟಾಕಿದ್ರು. ಆಲ್ಮೋಸ್ಟ್ ಆಲ್ ಎಷ್ಟು ಮೂರುವರೆಗೆ ಹದಿನಾಲ್ಕು ಅದು ಹದಿನಾಲ್ಕು ರನ್ನೇ ಎಷ್ಟೋ ಇದ್ದರು. ಯಾವ ರೇಂಜಿಗೆ ಬಾಲಿಂಗ್ ಹಾಕಿದ್ರು ಅಂದರೆ ಅವರು ವಾವ್, ಇಡೀ ಸೀಸನ್ನಲ್ಲಿ ಎಂಟಕ್ಕೆ ಎಂಟು ಮ್ಯಾಚ್ ಕೂಡ ಕನ್ಸಿಸ್ಟೆನ್ಸಿ ಆಗಿ ಬಾಲಿಂಗ್ ಹಾಕಿದ್ದು ಯಾರಪ್ಪ ಅಂದರೆ ನಮ್ಮ ಬೆಲ್ ಅವರು. ಇವ್ರಿಗೆ ಆಲ್ಮೋಸ್ಟ್ ಆಲ್ ಈ ಸೀಸನ್ನಲ್ಲಿ ಡಾಟ್ ಬಾಲ್ಸ್ ಹಾಕಿದಂಥ, ಅಂದರೆ ಈ ಸೀಸನ್ನಲ್ಲಿ ಜಾಸ್ತಿ ಗಿಡ ಬೆಳೆಸಿದ್ದು ಯಾರಪ್ಪ, ಸಾಲು ಮರದ ತಿಮ್ಮಕ್ಕ ಯಾರಪ್ಪ ಅಂದರೆ ನಮ್ಮ ಲಾರೆನ್ ಬೆಲ್ ಅಂತಲೇ ಹೇಳ್ಬೋದು. ಯಾವ ಥರ ಆಡಿದ್ರು ಗುರು ಇವತ್ತು ಬಾಲಿಂಗು, ವಾವ್. ವಿಕೆಟ್ ಅಂಕರು ಬಿದ್ದಿದ್ದಿಲ್ಲ. ಮೂರನೇ ಮ್ಯಾ ಮೂರು ಓವರ್ ಮುಗಿದು ನಾವು ಅಂದ್ಕೊಂಡಿದ್ವಿ ಪ್ರೆಷರ್ ಹಾಕ್ಕೊಂಡು ಇವಾಗ ಏನು ಜಸ್ಟ್ ವಿಕೆಟ್ ಬೀಳ್ತು ಅಂತ ನಾನು ಅನ್ಕೊ ನಾವು ಅಂದ್ಕೊಂಡಿದ್ವಿ. ಆದರೆ ಸ್ಟಾರ್ಟ್ ಮಾಡಿದ್ರು ನೋಡಿ ಗುರು, ಲೆ ಮತ್ತು ದೀಪ್ತಿ ಶರ್ಮಾ ಮತ್ತು ಮೆಗ್ ಲ್ಯಾನಿಂಗ್ ಇವರಿಬ್ಬರು ಸ್ಟಾರ್ಟ್ ಮಾಡಿದ್ರು ಹೊಡೆಯೋಕ್ಕೆ. ಆಲ್ಮೋಸ್ಟ್ ಆಲ್ ಹೊಡೆದ್ರು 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 ಆರು ಓವರಿಗೆ ಅರವತ್ತು ರನ್ನೇ ಎಷ್ಟು ಹೊಡೆದಿದ್ರು. ಮತ್ತು ಏಳನೇ ಓವರ್ ಹನುಮಂತ ಹೊಡೆದ್ರು. ಅದೇ ಏಳನೇ ಓವರೇ ಹೈಯೆಸ್ಟ್ ಈ ಮ್ಯಾಚ್ನ್ಯಾಗ ಹೈಯೆಸ್ಟ್ ಹೊಡೆದಿದ್ದು ಯಾರಪ್ಪ ಅಂದರೆ ಇವರು, ಅಂದರೆ ಯು ಪಿ ವಾರಿಯರ್ಸ್ ರನ್ ಹೊಡೆದಿದ್ದೆ ಎಷ್ಟಂದ್ರೆ ಹದಿನೆಂಟು ರನ್ ಹೊಡೆದ್ರ ಒಂದು ಅದೇ ಹದಿನೇಳನೇ ಓವರ್ನಲ್ಲಿ. ಮತ್ತೆ ಹದಿನೇಳನೇ ಓವರ್ ರನ್ ಹೊಡೆದ್ರ ಆಯಿತು. ಅದಾದಮೇಲೆ ಒಂಬತ್ತನೇ ಓವರ್ನಲ್ಲಿ ಬಂದರು ನೋಡ್ರಿ ಗುರು ನಮ್ಮ ಆಪತ್ ಬಾಂಧವನ್ ಅಂತೇಳಿ ಹೇಳ್ಬೋದು ಕ್ಲರ್ಕ್. ಇವರು ಬಂದು ಏನು ಸಖತ್ತಾಗಿ ಒಂದೇ ಓವರ್ನಲ್ಲಿ ಎರಡು ವಿಕೆಟ್ ತೊಗೊಂಡು ಇಡೀ ಯು ಪಿ ಆರ್ ವಾರಿಯರ್ಸ್ನ ಕೆಳಗಡೆ ದಬ್ಬಿಟ್ರು ಅಂತ ಹೇಳ್ಬೋದು. ಅವರು ಸ್ಪೀಡಾಗಿ ಹೋಗ್ತಿತ್ತು ಅವ್ರದ್ದು ಗಾಡಿ. ಆ ಗಾಡಿ ನಾವು ಇವ್ರು ಬಂದುಬಿಟ್ಟು ಪಂಚರ್ ಮಾಡಿಬಿಟ್ರು, ಎರಡು ಗಾಡಿ ಪಂಚರ್ ಮಾಡಿಬಿಟ್ರು. ಆ ಪಂಚರ್ ಆದಮೇಲೆ ಗಾಡಿ ಯು ಪಿ ವಾರಿಯರ್ಸ್ ಗಾಡಿ ಮುಂದಕ್ಕೆ ಹೋಗ್ತಾ ಇಲ್ಲ ಗುರು. ನಮ್ಮ ಆರ್ ಸಿ ಬಿ ಅವರ ತಳ್ಕೊಂಡು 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 ಹೋಗ್ತಾ ಇದ್ರು. ಆದರೆ ಆರ್ ಸಿ ಬಿ ಅವ್ರು ಬಿಡಬೇಕಲ್ಲ, ಸರ್ವಿಸ್ ಸರ್ವಿಸ್ ಪಂಚರ್ ಮಾಡ್ಕೊತಾನೆ ಹೋಗ್ತಾ ಇದ್ರು ಅವ್ರನ್ನ. ಆಲ್ಮೋಸ್ಟ್ ಅಲ್ಲೆಲ್ಲ ಪಂಚರ್ ಮಾಡಿದ್ರು. ಎಂಟು ವಿಕೆಟು ಆಲ್ಮೋಸ್ಟ್ ಅಲ್ಲಿ ಎಂಟು ವಿಕೆಟ್ ತೆಗೆದ್ರು. ಬಾಲಿಂಗ್ನಲ್ಲಿ ಸಖತ್ತಾಗಿ ಆಡಿದ್ದು ಯಾರಪ್ಪ ಅಂದರೆ ಈ ಕ್ಲರ್ಕ್, ಇವರು ಸಖತ್ತಾಗಿ ಆಡಿದ್ರು. ಮತ್ತು ಗ್ರೇಸ್ ಹ್ಯಾರಿಸ್ ಅವರು ಇವರು ಕೂಡ ಇಡೀ ಸೀಸನ್ನಲ್ಲೇ ಬಾಲಿಂಗ್ ಮಾಡಿದ್ರಲ್ಲ, ಈ ಸಿ ಈ ಮ್ಯಾಚ್ನಲ್ಲಿ ಮಾಡಿ ಎರಡು ವಿಕೆಟ್ ತಗೊಂಡು ತೊಗೊಂಡ್ರು. ಮತ್ತು ರಾಧಾ ಯಾದವ್ ವಿಕೆಟ್ ತೊಗೊಲಿಕ್ಕಂದ್ರೆ ಚೆನ್ನಾಗಿಯೇ ಮಾಡಿದ್ರು ಬಾಲಿಂಗ್.
ಸ ಎಲ್ಲರೂ ಸಖತ್ತಾಗಿ ಮಾಡಿದರು. ಒಂದಿಷ್ಟು ಫಸ್ಟು ಎಷ್ಟು ನಾಲ್ಕು ಐದು ಆರು ಏಳು ಈ ಓವರ್ ಇಷ್ಟು ಓವರ್ನಲ್ಲಿ ಹೊಡಿಸ್ಕೊಂಡ್ರು ಅಂತ ಹೇಳ್ಬೋದು. ಮತ್ತು ಆ ಓವರ್ನಲ್ಲಿ ಕೂಡ ಸಖತ್ತಾಗಿಯೇ ಬಾಲಿಂಗ್ ಮಾಡಿದ್ದಾರೆ ನಮ್ಮ ಆರ್ ಸಿ ಬಿ ಅವರು. ಮತ್ತು ಸಖತ್ತಾಗಿಯೇ ಬಾಲಿಂಗ್ ಮಾಡಿದರು. ವಿಕೆಟ್ ಮಾತ್ರ ಸಖತ್ತಾಗಿಯೇ ತೆಗೆದ್ರು. ನಾವು ಆಲ್ಮೋಸ್ಟ್ ಆಲ್ ವಿಕೆಟ್ ತೆಗಿಲಾರ್ದನೆ ಏನು ಗುರು ಈ ರೇಂಜಿಗೆ ಹೊಡ್ಯಾಕತ್ತ ಅಂದ್ ನಾವು ಈ ಥರ ಅನ್ಕೊಂಡಿದ್ದು ಯಾವಾಗಂದ್ರೆ ಎಂಟನೇ ಓವರ್ನಾಗ ಅನ್ಕೊಂಡಿದ್ವಿ. ಯಾಕಂದರೆ ಆ ಥರ ಆಡ್ತಾಯಿದ್ರು. ಒಂಬತ್ತನೇ ಓವರ್ನಲ್ಲಿ ಬಂದರೆ ನೋಡಮ್ಮ ಆಪತ್ ಬಾಂಧವ ಕ್ಲಾರ್ಕ್ ಅವರು ಆ ಒಂದೇ ಮ್ಯಾಚ್ನಲ್ಲಿ ಎರಡು ವಿಕೆಟ್ ತೆಗೆದು ಆಲ್ಮೋಸ್ಟ್ ಆಲ್ ಆರ್ ಸಿ ಬಿಗೆ ಅಲ್ಲಿ ಇಂಟ್ರೆಸ್ಟ್ ಅಂದರೆ ಆರ್ ಸಿ ಬಿ ಅವರಿಗೆ ಹೋಗ್ತಾ ಇರೋ ಗಾಡಿಯನ್ನು ಬ್ರೇಕ್ ಮಾಡಿದ್ದೆ, ಬ್ರೇಕ್ ತುಳಿದಿದ್ದು ಯಾರಪ್ಪ ಅಂದರೆ ಕ್ಲರ್ಕ್ ಅವರು ಬಂದು ಬ್ರೇಕ್ ತುಳಿದ್ರು. ಬಾಲಿಂಗ್ನಲ್ಲಿ ಎಲ್ಲರೂ ಕೂಡ ಸಖತ್ತಾಗಿನೇ ಅಲ್ಲಿ ಏನು ವಿಕೆಟ್ ಬಿದ್ದಾದಮೇಲೆ ಚೆನ್ನಾಗಿನೇ ಕ್ಲಿಕ್ ಮಾಡಿ ಕ್ಲಿಕ್ ಆದರು ಎಲ್ಲರೂ. ಇವ್ರು ಬೆಲ್ ಅವರು ಮೂ ಎಷ್ಟು ಫಸ್ಟ್ನೇ ಓವರ್ನಾಗ ರನ್ ಕೊಡೋಂಗಿಲ್ಲ, ಡಾಟ್ ಬಾಲ್ ಹಾಕ್ಸ್ತಾರೆ ಹಾಕ್ತಾರೆ. ಮತ್ತು ಡೆತ್ ಓವರ್ನಲ್ಲಿ ಬಂದು ವಿಕೆಟ್ ತೆಗೆದು ಕೊಡ್ತಾರೆ. ಯಪ್ಪ ಅಂಥ ಬಾಲಿಂಗ್ ಗುರು ಸಖತ್ತಾಗಿನೇ ಇರು ಇತ್ತು ಅಂತ ಹೇಳ್ಬೋದು. ರಾಧಾ ಯಾದವ್ ಫೀಲ್ಡಿಂಗ್ ಚೆನ್ನಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಫುಲ್ ಪೀಸಾಗಿ ಆಯಿತು ಬಾಲಿಂಗು, ಸಖತ್ತಾಗಿನೇ ಆಡಿದ್ರು ಅಂತ ಹೇಳ್ಬೋದು ಹೇಳ್ಬೋದು ಬಾಲಿಂಗು. ಇನ್ನು ಬ್ಯಾಟಿಂಗ್ ಏನ್ರಿ ಈ ಏನು ಮ್ಯಾಚ್ ಗುರು ಇದು, ಯಾವ ಥರ ಬ್ಯಾಟಿಂಗ್ ಆಡಿದ್ರಮ್ಮ ಆರ್ ಸಿ ಬಿ ಹುಡುಗಿಯರು. ವಾವ್, ಗ್ರೇಸ್ ಹ್ಯಾರಿಸ್ ಮತ್ತು ಸ್ಮೃತಿ ಮಂಧಾನ ಅವರು ಬರ್ತಾರೆ ಓಪನಿಂಗ್. ಆಲ್ಮೋಸ್ಟ್ ಆಲ್ ಹಿಂದಿನ ಮ್ಯಾಚ್ ಇದೇ ಥರ ಹೊಡೆದಿದ್ರು. ಈ ಮ್ಯಾಚ್ ಅಂಕರು ಮತ್ತಿಟ ಫುಲ್ಲು ಗಾಡಿ ಏನು ಬಾಲಿಂಗ್ನೇ ಪಂಚರ್ ಆಗಿತ್ತು, ಇದರಲ್ಲಿ ಕೂಡ ಅದೇ ಥರನೇ ಪಂಚರ್ ಆತು ಗುರು. ಥೂ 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 ಯಾವ ಥರ ಹೊಡಿಸಿ ಅಂದ್ರೆ ಇವರು ಫೋರ್ ಮೇಲೆ four, four hattrick hattrick four ಹೊಡಿ ಅವನವ್ನು ಇಬ್ಬರು ಇಬ್ಬರು ಬ್ಯಾಟರ್ ಹ್ಯಾಟ್ರಿಕ್ ಫೋರ್ ಹೊಡೆದ್ರು ಹೊಡಿ. ಯಾವ್ಯಾವ ಥರ ಆಡಿದ್ರು ಗುರು. ನೆಕ್ಸ್ಟ್ ಬ್ಯಾಟರಿಗೆ ಚಾನ್ಸ ಕೊಡಲಿಲ್ಲ ಇವರು. ಓಪನರ್ ಬಂದವರು ಅಂತ ಬಂದವರು ಜರ್ಜಾವಲ್ಲಿಗೆ ಒಂದು ಚಾನ್ಸ್ ಸಿಕ್ತು, ಅವರು ಕೂಡ ಜಾಸ್ತಿ ಏನು ಆಡಲಿಲ್ಲ. ಇವರೇ ಇಬ್ಬರು ಫಿನಿಶ್ ಮಾಡ್ಕೊಂಡು ಹೋಗ್ಬಿಟ್ರು. ಎಪ್ಪತ್ತೈದು ರನ್ ಹೊಡೆದ್ರು ನಮ್ಮ ಗ್ರೇಸ್ ಹ್ಯಾರಿಸ್ ಅವರು. ಇದರ ಇವತ್ತು ಅವ್ರು ಬಾಲಿಂಗ್ನಲ್ಲಿ ಕೂಡ ಎರಡು ವಿಕೆಟ್ ತೆಗೆದ್ರು. ಇವತ್ತು ಮ್ಯಾ ಪ್ಲೇಯರ್ ಆಫ್ the match ನಮ್ಮ ಗ್ರೇಸ್ ಹ್ಯಾರಿಸ್ಗೆ ಸಿಗುತ್ತೆ ಕನ್ಫರ್ಮ್, ಆಲ್ಮೋಸ್ಟ್ ಆಲ್ ಕನ್ಫರ್ಮ್. ಫೈನಲ್ನಲ್ಲಿ ಕೂಡ ಇದೇ ಥರ ಆಡಲಿ ನಮ್ಮ ಆರ್ ಸಿ ಬಿ ಇವಾಗ ಫೈನಲ್ ಎಂಟ್ರಿ ಕೊಟ್ಟಿದೆ. ನಾಲ್ಕನೇ ಸೀಸನ್ ಡೈರೆಕ್ಟಾಗಿ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಟೇಬಲ್ ಟಾಪರ್ ಆಗಿ ಫೈನಲ್ಗೆ ಎಂಟ್ರಿ ಕೊಟ್ಟಾರ. ಫೈನಲ್ನಾಗ ಯಾವ ಥರ ಆಡ್ತಾಳೆ ಕಾದು ನೋಡೋಣ. ಇನ್ನು ಫೈನಲ್ ಅಂದರೆ ಯಾರು ಹೋಗ್ತಾರೆ ನಮ್ಮ ಆರ್ ಸಿ ಬಿ ಇವ್ರ ಜೊತೆ ಆಡೋಕ್ಕೆ ಅಂತಂದು ಇನ್ನೂ ಗೊತ್ತಿಲ್ಲ, ಕಾದು ನೋಡೋಣ. ಇನ್ನೂ ಮೂ ಎರಡು ಮೂರೇ ಪಾಯಿಂಟ್ಸ್ ಟೇಬಲಲ್ಲಿ ಸ್ಥಾನಗಳು ಫಿಕ್ಸ್ ಆಗಿಲ್ಲ. ಹಂಗಾಗಿ ಇನ್ನೂ ಎರಡು ಮ್ಯಾಚ್ ಇವೆ. ಆ ಎರಡು ಮ್ಯಾಚ್ನಾಗ ಯಾರು ಯಾರ್ಯಾರು ಗೆಲ್ತಾರೆ ಕಾದು ನೋಡೋಣ. ಇವತ್ತಿನ ಮ್ಯಾಚ್ ಮಾತ್ರ ಸಖತ್ತಾಗಿತ್ತು, ಥ್ರಿಲ್ಲಿಂಗ್ ಆಗಿಯೇ ಇತ್ತು. ಆ ಥ್ರಿಲ್ಲಿಂಗಲ್ಲಿ ಒನ್ ಸೈಡ್ ಮ್ಯಾಚ್ ಆಗೋಯ್ತು ಗುರು. One side match almost all ಫಸ್ಟ್ನೇ ಬಾಲಿಂಗ್ನಾಗ ಒಂದು ಸ್ವಲ್ಪ ಏನು ಏರುಪೇರು ಆಯಿತು. ಈ ಬ ಬ್ಯಾಟಿಂಗ್ನಾಗ ಅಂಕರು ಹುಚ್ಚು ಬಿಡಿಸಿದ್ರು ಅಂತಲೇ ಹೇಳ್ಬೋದು ನಮ್ಮ ಆರ್ ಸಿ ಬಿ ಬ್ಯಾಟರ್ಸ್. ಯಾವ ಥರ ಆಡಿದ್ರು ಗುರು. ಸೊ ಸೊ ಇದು ಯಾರು ಗ್ರೇಸ್ ಹ್ಯಾರಿಸ್ ಹೊಡೆದ್ರೆ ನೀನು ನಾನು ನೀನು ಹೊಡೆದ್ರೆ ನಾನು ಹೊಡಿಬಾರ್ದ ಅಂತಂದು ಸ್ಮೃತಿ ಮಂಧಾನ ಅವರು ಹೊಡೆದ್ರು. ಹೊಡಿ ಇಬ್ಬರು ಅಂದರೆ ಗ್ರೇಸ್ ಹ್ಯಾರಿಸ್ ಅವರು ಏನು ನಾನು ಹಂಡ್ರೆಡ್ ಹೊಡಿತೀವಿ ಹೊಡಿಬೇಕಂತ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ. ಬಟ್ ಅವ್ರು ಔಟ್ ಆಗಿಬಿಟ್ರು, ಏನು ಮಾಡೋಕ್ಕಾಗಲ್ಲ. ಔಟ್ ಆದ ಮೇಲೆ ಮತ್ತೆ ವೆಲ್ ಅವ್ರು ಬರ್ತಾರೆ, ಅವರು ಕೂಡ ನಾವು ಕಟ್ಟಿಟ್ಟಿಟ್ಟು ಕೊಡ್ತಾರೆ ನಮ್ಮ ಸ್ಮೃತಿ ಮಂಧಾನ ಅವ್ರಿಗೆ ಅಂತ ನಾವು ಅಂದ್ಕೊಂಡಿದ್ವಿ. ಅವರು ಹೊಡ್ಯಕ್ಕೆ ಹೋಗ್ತಾಯಿದ್ರು. ಬಟ್ ಏನೋ ಕಡೆ ಟೈಮ್ನಲ್ಲಿ ಕಟ್ಟಿಟ್ಟು ಕೊಟ್ಟು ಕೊಟ್ಟು ನಮ್ಮ ಸ್ಮೃತಿ ಮಂಧಾನ ಅವರಿಗೆ ಫಿಫ್ಟಿ ಹೊಡೆಯಂಗೆ ಮಾಡಿದರು. ಏನು ಸಿಕ್ಸ್ ಗುರು ಅದು, ವಾವ್ ಯಾವ್ಯಾವ ಥರ ಸಿಕ್ಸ್ ಹೊಡೆದ್ರು ಇವತ್ತು. ಸಿಕ್ಸು ಮತ್ತು ಫೋರ್ ಹ್ಯಾಟ್ರಿಕ್ ಅಂತೂ ಕೇ ಓವರಿಗೆ ಐದು ಐದು ನಾಲ್ಕು ಫೋರ್ ಹೊಡೆದು ಬಿಟ್ಟಾರ.
ಆದರೂ ಇವತ್ತು ಸಖತ್ತಾಗಿನೇ ಆಡಿದರು ಬ್ಯಾಟಿಂಗ್ನು ಮತ್ತು ಬಾಲಿಂಗ್ನು ಸಖತ್ತಾಗಿ ಮಾಡಿದರು. ಏನೋ ಎಲ್ಲೋ ಹೋಗುತ್ತೆ ಅಂದ್ಕೊಂಡಿದ್ವಿ ನಾವು ಎಂಟನೇ ಓವರಿನ ತನಕ. ಎಂಟನೇ ಓವರ್ ರನ್ ನೋಡಿದ್ರೆ, ಬಟ್ ಸಖತ್ತಾಗಿನೇ ಕಂಬ್ಯಾಕ್ ಮಾಡಿದ್ರು ಬಾಲಿಂಗ್ನಾಗ ಮತ್ತು ಬ್ಯಾಟಿಂಗ್ನಾಗ ಅಂಕರ್ ಕಂಬ್ಯಾಕ್ ಅಲ್ಲ, ಅವ್ರಿಗೆ ಬಿಟ್ಟೇ ಕೊಡಲಿಲ್ಲ ನಮ್ಮ ಆರ್ ಸಿ ಬಿ. ಆ ಥರ ಆಡಿದರು. ಮುಂದಿನ ಮ್ಯಾಚ್ ಫೈನಲ್ನಲ್ಲಿ ಸಿಗುವ ಐದನೇ ತಾರೀಕು. ಕಾದು ನೋಡೋಣ ಯಾರು ಬರ್ತಾರೆ ಫೈನಲ್ಗೆ ಅಂತಂದು. ವೇಟಿಂಗ್ ಫಾರ್ ಫೈನಲ್ ಅಂತಂದು ಹೇಳ್ಬೋದು. ಆರ್ ಸಿ ಬಿ ಇವಾಗ ಫೈನಲ್ನಾಗ ವೇಟ್ ಮಾಡ್ತಾ ಇದೆ, ಯಾರು ಹೋಗ್ತಾರೆ ಕಾದು ನೋಡೋಣ. ಸಖತ್ತಾಗಿನೇ ಆಡಿ ಎಂಟ್ರಿ ಕೊಟ್ಟರೆ, ಅಂದರೆ ಈ ಸೀಸನ್ ಲೀಗ್ನ ಚೆನ್ನಾಗಿ ಆಡಿ ಮುಗಿಸಿದ್ದಾರೆ ನಮ್ಮ ಆರ್ ಸಿ ಬಿ. ಏನೋ ಹ್ಯಾಟ್ರಿಕ್ ಸೋಲ್ತಾರಂತ ನಾವು ಅಂದ್ಕೊಂಡಿದ್ವಿ, ಆದರೆ ಆ ಕೆಲಸ ಮಾಡಲಿಲ್ಲ ನಮ್ಮ ಆರ್ ಸಿ ಬಿ. ಆರು ಮ್ಯಾಚ್, ಎಂಟು ಮ್ಯಾಚಲ್ಲಿ ಆರು ಮ್ಯಾಚ್ ಗೆದ್ದು ಎರಡು ಮ್ಯಾಚ್ ಸೋತು ಹನ್ನೆರಡು ಪಾಯಿಂಟ್ ಗಳಿಸಿಕೊಂಡು ಇವಾಗ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಕಾದು ನೋಡೋಣ ಮುಂದೆ ಫೈನಲ್ ಯಾವ ಥರ ಆಡ್ತಾರೆ ಅಂತಂದು. ವೇಟ್ ಫಾರ್ ಸಿ ಫೈನಲ್ನಲ್ಲಿ ಸಿಗುವ. ಮತ್ತು ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.